6 ತಿಂಗಳದಾಗ ಕಬ್ಬು ಹೆಂಗೈತಿ ಒಂದು ಪೂರ ಇದು ನಜಾರ ನೋಡ್ರಿ ನೀವು. ಈ ಕಬ್ಬ ನೋಡಕತ್ತೀರಲ್ಲ, ಈ ರೀತಿ ಕಬ್ಬು ಬೆಳೆದೈತಿ, ಎಲ್ಲ ನೋಡ್ಕೊಳ್ರಿ. ಈಗ 6ನೇ ತಿಂಗಳದಾಗ 14 15 ಗಣಿಕೆ ಐತಿ ಅಂದ್ರೆ ನನಗಂತೂ ಈಗ ನಾರ್ಮಲ್ ಖುಷಿ ಐತ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಬ್ಬು ಎದ್ದೈತಿ. ಮತ್ತು ಯಾರು ನೀರಂತೂ ಪೆಟ್ಟು ತಿತ್ರಿ, ಯಾಕಂದ್ರೆ ಕರೆಂಟ್ ಪ್ರಾಬ್ಲಮ್, TC problem ಆಗಿ ಆ ನೀರು ಪೆಟ್ಟು ತಿಂದೈತಿ. ಇಂಥ ಪೆಟ್ಟು ತಿಂದ ನಾವು ಉಳ್ದಂಥ ಇಳುವರಿ ತಕೋಬೇಕಾಯ್ತು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ Part 6 ತ್ರಿಭುಜ ಆಕಾರ ಕಬ್ಬು ನಾಟಿ ಮಾಡುವ ವಿಧಾನದಾಗ 6ನೇ ಭಾಗ ರೀ, 6ನೇ ತಿಂಗಳು ರೀ. ನನಗೆ ವಿಡಿಯೋ ಹಾಕಕ್ಕೆ ಲೇಟ್ ಆಗತೈತಿ. 6ನೇ ತಿಂಗಳಿಗೆ ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ರಿ. ಈ 6ನೇ ತಿಂಗಳಾಗ ಏನು ಗೊಬ್ಬರ ಮಾಡಬೇಕು, 180 ಡೇಸ್ಗೆ ಏನೇನು ಗೊಬ್ಬರ ಮಾಡಬೇಕು ಅನ್ನೋದು ನಾ ಈ ತ್ರಿಭುಜ ಆಕಾರದಾಗ ಈಗ ಹಾಕಾಕತ್ತನ್ರಿ. ಅದು ಏನೇನು ಹಾಕಾಕತ್ತ ಅನ್ನೋದು ಹೇಳ್ತನು. ಹೇಳೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬ್ರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಚಾಲು ಮಾಡ್ತೇನೆ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, 5ನೇ ಭಾಗದಾಗ ತ್ರಿಭುಜ ಆಕಾರದಾಗ ನಾ ಏನೇನು ಕೆಲಸ ಮಾಡಿದ ಅನ್ನೋದ ನೀವು ಡಿಕ್ಲೇರ್ ನೋಡಿರಿ. ಈಗ 6ನೇ ಭಾಗದಾಗ ನಾ ಏನು ಗೊಬ್ಬರ ಮಾಡ್ತೇನೆ ಅನ್ನೋದು ಹೇಳ್ತೇನೆ ರೀ. ನಾ ಅರ್ಧ ಎಕರೆಗೆ ಮಾಡತ್ತನು, ಆದ್ರೆ 1 ಎಕರೆದ ನಿಮ್ಗೆ ನಾ ಹೇಳ್ತನು. 1 ಎಕರೆಗೆ 2 ಚೀಲ ಯೂರಿಯಾ, 1 ಮ್ಯಾಗ್ನೇಷಿಯಮ್ಮ, 10 ಕಿಲೋ ಕ್ಯಾಲ್ಸಿಯಂ ನೈಟ್ರೇಟ, 1 kg ಬೋರಾನ, 50 kilo potash ರೀ. ಇಷ್ಟು ಜರ ನಮ್ಮ ಕಬ್ಬಿಗೆ 180 ಡೇಸ್ 6ನೇ ತಿಂಗಳಿಗೆ ನಾವು ಹಾಕಿ ಬಿಟ್ಟು ಅಂದ್ರೆ ರೀ ನಮ್ಮ ಕೆಲಸ ಮುಗಿತ್ರಿ. ಒಂದು ಎಳುದ ಬೀಳುದ ಹತ್ರ ಕೈ ಆಗತ್ರಿ. ಕಾಮ ನೀರು ಹಾಸ್ಕೋತ ಕಾಮ ಹೊಲದಾಗ ವ್ಯವಸ್ಥೆ ಮಾಡ್ಕೋತ ಹೋದ್ರ ನಮ್ದು ಆತ್ರಿ. ಯಾಕಂದ್ರೆ ಈಗ ಹೇಳ್ಬೇಕಾಗಿತ್ತು ನಿಮಗೆ, ಅದನ್ನ ಹೇಳೇನ್ರಿ. ನಾ ಅಂತೂ ಹಾಕುದಿದ್ದಾರೆ, ನಾ ಕರೆಕ್ಟಾಗಿ ಹಾಕೇನಿ. ನಾ ಇನ್ನೊಮ್ಮೆ ಹೇಳ್ತೇನೆ ರೀ, 2 ಚೀಲ ಯೂರಿಯಾ, ಒಂದು ಮ್ಯಾಗ್ನೇಷಿಯಮ್ಮ, ಒಂದು ಬೋರಾನ, ಇನ್ನೊಂದು ಕ್ಯಾಲ್ಸಿಯಂ ನೈಟ್ರೇಟ, ಇನ್ನೊಂದು ಪೊಟ್ಯಾಶ್. ಇವೆಲ್ಲ ಕರೆಕ್ಟ್ ನಾವು ಹಾಕೊಂಡ್ರೆ ನಮ್ಮ ಕೆಲಸ ಮುಗೀತ್ರಿ. ಆಯ್ತು ರೈತ ಬಂದವ್ರು, ಈಗ ನಾವು ಹೆಂಗೆ ಹಾಕ್ತೇವೆ ಅನ್ನೋದು ನಿಮ್ಗೆ ನಾ ತೋರಿಸ್ತನು. ಈಗ ಮಿಕ್ಸಿಂಗ್ ಮಾಡೋದು ಅಂತೂ ನೀವು ನೋಡ್ರಿ, ಮಿಕ್ಸಿಂಗ್ ಫಸ್ಟ್ ಕ್ಲಾಸ ಮಾಡಿದು. ಈಗ ಇದನ್ನ ನಾವು ಹೆಂಗೆ ಹೋಯ್ತು ಇದು ನೋಡಿ ನಿಮ್ಗೆ ತೋರಿಸ್ತೀನಿ. ಏನ ನಾವು ಹೆಂಗೆ ಬಗಲಿಗೆ ಹಾಕ್ತೇವೆ ಅನ್ನೋದ ಕರೆಕ್ಟ್ ಸಣ್ಣ ಹಳು ತೋಳ್ದ, ಹಳ್ಳು ತೊಗೊಂಡು ಕರೆಕ್ಟ್ ಮೂಲೆ ಹಾಕಿ ಉಲ್ಟಾ ತೊಗೊಂಡು ಅದಕ್ಕೆ ಹಾಕಿ ಫಸ್ಟ್ ಕ್ಲಾಸ್ ಕಟ್ಟಿ ನಾವು ಈ ಥರ ತುಂಬ್ಕೊಂಡು ಬಗಲಿಗೆ ಹಾಕೊಂಡ್ವಿ ಅಂದ್ರೆ ಎರಡೆರಡು ಸಾಲ ಹಿಡ್ಕೊಂಡು ಹೋಗುವಾಗ ಎರಡು ಸಲ, ಬರುವಾಗ ಎರಡು ಸಲ ಫಸ್ಟ್ ಕ್ಲಾಸ್ ಬೆಳ್ಕೊತ ಹೋದತ್ರಿ. ಇಲ್ಲಿ ನೋಡತ್ತಾರ ನೋಡ್ರಿ ನೀವು ಹೆಂಗೆ ನಾವು ಉಗ್ಯಾತೇವೆ ಅನ್ನೋದ. ಇದೇ ರೀತಿ ಗಡ್ಡಿ ಗಡ್ಡಿ ಒಕ್ಕೋತ ಬರ್ಬೇಕ್ರಿ. ಮತ್ತು ತ್ರಿಭುಜ ಆಕಾರ ಕಬ್ಬು ಫಸ್ಟ್ ಕ್ಲಾಸ್ ಐತಿ. ಈಗಂತೂ ನಾ Gobbara ಅಂತೂ ಹಾಕೋದು ನಿಮಗೆ ಹೇಳಿ. ಗಣಿಕಂತೂ 6 ತಿಂಗಳದಾಗ 14, 15, 16 ಗಣಿಕೆ ಕಬ್ಬು ಐತ್ರಿ. ಒಂದೊಂದು ಗಡ್ಡ್ಯಾಗ 9 10 ಕಬ್ಬದವ್ರಿ. ಇಲ್ಲಿ ನಿಮ್ಗೆ ತೋರ್ಸಾತ ನಾನು ನೋಡ್ರಿ, ಇಲ್ಲಿ ಒಂದು ಗಡ್ಡ್ಯಾಗ 10 9 ಕರೆಕ್ಟ ಕಬ್ಬು ಐತಿ. ಮತ್ತು 2 ಫೂಟ್ ಗ್ಯಾಪ್ ಕೊಟ್ಟದಂತೂ ನಿಮಗೆ ಗೊತ್ತೈತಿ. ತ್ರಿಭುಜ ಆಕಾರ ಕಬ್ಬು ಫಸ್ಟ್ ಕ್ಲಾಸ್ ಬಂದೈತಿ. ರೈತ ಬಾಂಧವರು ಇದನ್ನ ನೋಡಿದವ್ರ ನೀವು ಮಾಡ್ಕೊಳ್ರಿ, ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋರಿ. ಇದು ಇಳುವರಿ ಏನು ಬರ್ತೈತೆ ಅನ್ನೋದು ನಿಮ್ಗೆ 100% ನಾ ಹೇಳ್ತೇನೆ ರೀ. ಏನೇನು ಕೆಲಸ ಮಾಡಿದ್ರೆ ನೀವು ಕಂಟಿನ್ಯೂ ನೋಡ್ಕೊತ ಬಂದಿರಿ, ಇದೇ ರೀತಿ ಮಾಡ್ಕೊಂಡ್ರೆ ಇಳುವರಿ ಬೀಳ್ತೈತಿ ಅಂತ ಹೇಳಿ ನನ್ನ ಅನಿಸಿಕೆ ಐತ್ರಿ. 14, 15, 16 ಗಣಿಕೆ ಕಬ್ಬು ಐತ್ರಿ. ನೀವು ನೋಡ್ರಿ ಇಲ್ಲಿ ಮ್ಯಾಲ್ ತಕ ತುದಿ ತಕ ತೋರ್ಸಾತನು ಕಬ್ಬು ಮೊಟ್ಟೆ ಹಿಡ್ದೈತಿ. ಈಗ ಇದನ್ನ ಹಾಕಿನಿ ಅಂದ್ರೆ ಇನ್ನು ಫಸ್ಟ್ ಕ್ಲಾಸ್ ಇನ್ನ 6 ತಿಂಗಳು ಐತ್ರಿ. 12ನೇ ತಿಂಗಳಿಗೆ 6 ತಿಂಗಳು ಐತಿ. ಈ 6 ತಿಂಗಳೊಳಗೆ ಕಬ್ಬು ಚಂದಂಗೆ ಬರ್ತೈತಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾರೆ ರೈತ ಬಾಂಧವ್ರೆ. 6ನೇ ಭಾಗದಾಗಂತೂ ನೀವು ನಾ ಹೆಂಗೆ Gobbara ಕೊಡಾತನ ಅನ್ನೋದು ನೋಡ್ರಿ ನೀವು. ಮತ್ತು ಇದ್ರ ಮ್ಯಾಲೆ ಇನ್ನು ಬೆಳ್ಕೋತ ಬರ್ತೈತ್ರಿ. ಇನ್ನು ಮುಂದಿನ 7ನೇ ಭಾಗದಾಗ ಅರ್ಧ ಎಕರೆ ಕಬ್ಬು ಐತ್ರಿ ನಂದ. ಈ ಅರ್ಧ ಎಕರೆದಾಗ ಕಬ್ಬು ಎಷ್ಟು ಕೂತಾವು ಮತ್ತು ಎಷ್ಟು ವಜನ್ ಬರ್ತೈತಿ ಅನ್ನೋದ ನಿಮಗೆ 7ನೇ ಭಾಗದಾಗ ಕ್ಲಿಯರ್ ಡಿಕ್ಲೇರ್ ತೋರಿಸ್ಕೊಡ್ತೇನೆ ರೀ. ಫ್ಯಾಕ್ಟ್ರಿಗೆ ಹೋಗುತ್ತಕಂದ್ರೆ ನಿಮಗೆ ನೋಡಕ್ಕೆ ಭಾಳ ದೂಸ ಹಿಡಿದೈತಿ. ಅದಕ್ಕೆ ನಾನು 7ನೇ ಭಾಗದಾಗ ಹೇಳಿ ಎಷ್ಟು ಇಳುವರಿ ಬರ್ತೈತಿ ಅಂತ ಹೇಳಿ ನಾ ವಿಡಿಯೋ ಮುಗಿಸ್ತೇನೆ ರೈತ ಬಂದವ್ರಿ. ಈ ವಿಡಿಯೋ ಜರ ಲೈಕ್ ಆಗಿತ್ತಂದ್ರೆ ಫಸ್ಟ್ ಕ್ಲಾಸ್ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ಈ ಕರೆಕ್ಟಾದ ವಿಧಾನ Wali Village Life Kannada Vlog ಹಾಕುವಂಥ ವಿಡಿಯೋಗಳು ಎಲ್ಲ ವಿಧಾನ ವಿಡಿಯೋಗಳದಾವ್ರಿ, ಎಲ್ಲ ಹೇಳಿಕೊಡೋದವ್ರಿ. ಯಾರಿಗೆ ಗೊತ್ತಿಲ್ಲದವರು ಫಸ್ಟ್ ಕ್ಲಾಸ್ ನೀವು ಈ ವಿಡಿಯೋ ನೋಡ್ಕೊಂಡ ನೀವು ರೈತಕ್ಕೆ ಮಾಡ್ಬೋದು ರೈತ ಬಂದವ್ರಿ. ಮತ್ತು ನನ್ನ ವಿಡಿಯೋದಾಗ ನಾ ಏನು ಮಾಡಿರ್ತಾನಲ್ಲ ನೀವು ಅದನ್ನ ಅಷ್ಟ ಮಾಡ್ರೆ ಸಾಕ, ಅದನ್ನ ಮಾಡ್ಬೇಕಂತ ಏನಿಲ್ಲ. ನನ್ನ ಪ್ರೊಸೀಜರ್ ಪ್ರಕಾರ ನಾ ಮಾಡ್ತೇನೆ, ನಿಮ್ಮ ಪ್ರೊಸೀಜರ್ ಪ್ರಕಾರ ನೀವು ಮಾಡೋರಿದ್ರೆ ಮಾಡ್ಕೊಳ್ರಿ. ಮತ್ತು ಇದನ್ನ ಮಾಡ್ರಿ ಅಂತ ನಾ ಹೇಳೋದಿಲ್ಲ ರೀ, ಇದನ್ನ ತಂದು ಹಾಕ್ರಿ ಅಂತ ಹೇಳೋದಿಲ್ಲ. ನಾ ಹೆಂಗೆ ಹಾಕ್ತೇನೋ ನಿಮಗೆ ಕಂಟಿನ್ಯೂಟಿ ತೋರಿಸ್ಕೊಟ್ಟಿರ್ತೇನೆ ರೀ. ಅದಕ್ಕೆ ನಾ ಈ Gobbara ಮಾಡೇನ್ರಿ, ನಿಮಗೆ ತೋರ್ಸೇನ್ರಿ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.